ಬಡ ರೈತನ ಮನೆ ಧ್ವಂಸ, ಉಮೇಶ್ ಮುದ್ನಾಳ್ ಆಕ್ರೋಶ. ಬಡವರಿಗೊಂದು ಉಳ್ಳವರಿಗೊಂದು ನ್ಯಾಯನಾ ಉಮೇಶ್ ಮುದ್ನಾಳ್ ಪ್ರಶ್ನೆ. ಯಾದಗಿರಿ ತಾಲೂಕಿನ ಮುದ್ನಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸಣ್ಣ ತಾಂಡದ ರೈತ ರಾಮು ರಾಥೋಡ್ ಜಮೀನಿನಲ್ಲಿ ಕಟ್ಟಿಕೊಂಡಿರುವ ಮನೆಯನ್ನು ಅಧಿಕಾರಿಗಳು ಒತ್ತುವರಿ ಆರೋಪದ ಮೇಲೆ ಧ್ವಂಸ ಮಾಡಿದ್ದಾರೆ. ಈ ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್, ಯಾದಗಿರಿ ತಹಶೀಲ್ದಾರ್ ಸುರೇಶ್ ಅಂಕಲಗಿ ಹಾಗೂ ಮುದ್ನಾಳ್ ಗ್ರಾಮ ಪಂಚಾಯಿತಿ ಪಿಡಿಒ ನೀಲಕಂಠ ನೇತೃತ್ವದ ತಂಡ ರೈತ ರಾಮು ರಾಥೋಡ್ ತೆರವಿಗೆ ಅಂಗಲಾಚಿ ಸಮಯಾವಕಾಶ ಕೇಳಿದ್ರೂ ಸಹ ನೀಡದೆ ಮನೆ ಧ್ವಂಸಗೊಳಿಸಿದ್ದಾರೆ. ರೈತನ ಮನೆ ಧ್ವಂಸವನ್ನು ತೀವ್ರವಾಗಿ ಖಂಡಿಸಿದ ಉಮೇಶ್ ಮುದ್ನಾಳ್ ಆಕ್ರೋಶ ಹೊರಹಾಕಿದ್ದಾರೆ. ಸುರಿಯುತ್ತಿರುವ ಮಳೆಯಲ್ಲಿ ರೈತನಿಗೆ ಸಮಯಾವಕಾಶ ನೀಡದೆ ಅಧಿಕಾರಿಗಳು ಮನೆ ಧ್ವಂಸ ಮಾಡಿದ್ದು ಖಂಡನೀಯ ಅಂತ ಕಿಡಿಕಾರಿದ್ದಾರೆ. ಇದೇ ಮುದ್ನಾಳ್ ಗ್ರಾಮದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷನೊಬ್ಬ ಸರ್ಕಾರಿ ಜಾಗದಲ್ಲಿ ಬೃಹತ್ ಮನೆ ನಿರ್ಮಿಸಿಕೊಂಡಿದ್ದಾರೆ. ಮನೆ ನಿರ್ಮಾಣ ಹಂತದಲ್ಲಿರುವಾಗಲೇ ಸಾಮಾಜಿಕ ಹೋರಾಟಗಾರ ದೂರು ನೀಡಿದ್ರೂ ಸಹ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷನಿಗೆ ಶಾಮೀಲಾಗಿ ಉಪಾಧ್ಯಕ್ಷ ಯಾವುದೇ ನೋಟಿಸ್ ನೀಡದೆ ಗ್ರಾಮ ಪಂಚಾಯತ್ ಪಿಡಿಒ, ತಾಲೂಕ್ ಪಂಚಾಯಿತಿ ಇಒ ಬಸವರಾಜ್ ಶೆರ್ಬೈ ಮನೆ ಕಟ್ಟಡ ಮುಗಿಯುವವರೆಗೂ ಬೆಂಗಾವಲಾಗಿ ನಿಂತಿದ್ರು. ಆದರೆ ಸುಮಾರು ಹತ್ತು ವರ್ಷಗಳ ಹಿಂದೆ ಬಡ ರೈತ ನಿರ್ಮಿಸಿಕೊಂಡಿರುವ ಮನೆ ಧ್ವಂಸ ಮಾಡಿರೋದು ಎಷ್ಟು ಸರಿ ಅಂತ ಪ್ರಶ್ನಿಸಿದ್ರು. ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ ಇದೇ, ಉಳ್ಳವರಿಗೊಂದು ಬಡವರಿಗೊಂದು ನ್ಯಾಯ ಅಂತಿಲ್ಲ. ಮನೆ ಧ್ವಂಸಗೊಳಿಸುವುದಾದರೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನ ಮನೆಯನ್ನು ಧ್ವಂಸ ಮಾಡಿ, ಇಲ್ಲದಿದ್ದರೆ ಬಡ ರೈತನ ಮನೆ ಪುನಃ ನಿರ್ಮಿಸಿಕೊಡಬೇಕು, ಇಲ್ಲದಿದ್ದರೆ ಜಿಲ್ಲಾಡಳಿತ ಭವನದ ಎದುರು ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ತೊಗೊಂಡಿವಾಗ ಎರಡು ದಿನ ಟೈಮ್ ತೊಗೊಂಡಿದ್ದೀವಿ. ಡಿಸ್ಪ್ಲೇ ಅಂತ ಕೇಸಿ ಡಿಸ್ಪ್ಲೇ ಅಂತ ಹೇಳಿದ್ರೆ ನಾನು ಇಷ್ಟು ಓಡಾಡ್ತೀನಿ ಕೇಳೋದು ಈಗ ಹೋದಾರನ.
ನೀ ಹಿಂದಕ್ಕೆ ಬಾರಪ್ಪ, ಒಂಬತ್ತು ಮೊಳ ಇದೆಯಾ ಮರ ಅದು ಎಲ್ಲ ನೀ ಹಿಂದಕ್ಕೆ ಬಾ ನೀನು.
ಏಳು. ಏಕಂತ ಮಾಡಿದಂಗೆ.
ಏನು ಮಾಡ್ತೀವಿ ಏನು ಭಾಳ ತಕ್ಲೀಫ್ ಆಗ್ತದೆ. ಕೂತ್ಕೊಂಡು ಆರಾಮ ಮಾಡ್ಕೊಂಡ್ರೆ ಚಲೋ ಇರ್ತದೆ, ಇಲ್ಲಾಂದ್ರೆ ಭಾಳ ತೊಂದ್ರೆ ಬರ್ತದೆ ನಮಗೆ.
ಸರಿ. ಇಲ್ಲ, ಈಗ ಮಧ್ಯಾಹ್ನ ಜಲ್ದಿ ಹೋಗ್ಬೇಕಂದ್ರೆ ಅಲ್ಲಿ ಯಾದಗಿರಿಗೆ ಹೋಗಿ ಬರೋದು ಲೇಟ್ ಆಯ್ತು. ಇವ ಫೋನ್ ಮಾಡಿದ್ ನಾನು.
ಈಗ ಆಫೀಸಿಗೆ ಜಲ್ದಿ ಹೋಗಿದೆ ಮಳೆ ಬಂದಿದ್ದೆ ನಾನು ಅಲ್ಲಿ.
ಹೌದೌದು, ಜಲ್ದಿ ಹೋಗಿದೆ.
ಈ ಸಂದರ್ಭದಲ್ಲಿ ಚಂದ್ರು, ರಾಮು, ರಾಜು, ಶಂಕರ್, ಜಯರಾಮ್, ಅಶೋಕ್, ಗೋವಿಂದ, ಮೋಹನ್, ಕಿಶನ್, ಕಮಲಾಬಾಯಿ, ಸಖೀಬಾಯಿ, ಜ್ಯೋತಿಬಾಯಿ, ಅಂಜುಬಾಯಿ ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು.